ಬಾಹ್ಯಾಕಾಶದಲ್ಲಿ ಮತ್ತೊಂದು ಸುಂದರ ದೃಶ್ಯ ನೋಡುವಂತ ಅವಕಾಶ. ಇದೇ ತಿಂಗಳು ಅಂದರೆ ಜನವರಿ ಇಪ್ಪತ್ತು ಹಾಗೂ ಇಪ್ಪತ್ತೊಂದನೇ ತಾರೀಕು ಸೂಪರ್ ಬ್ಲಡ್ ವೂಲ್ಫ್ ಚಂದ್ರಗ್ರಹಣವನ್ನು ನೋಡುವ ಅವಕಾಶಕ್ಕಾಗಿ ಜನರು ಎದುರು ನೋಡುತ್ತಿದ್ದಾರೆ. ಇದು ಸಂಪೂರ್ಣ ಚಂದ್ರಗ್ರಹಣ. ಚಳಿಗಾಲದ ಮಧ್ಯಭಾಗದಲ್ಲಿ ಕಾಣಿಸಿಕೊಳ್ಳುವ ಪೂರ್ಣ ಚಂದ್ರನಿಗೆ ವೂಲ್ಫ್ ಮೂನ್ ಎಂಬ ಹೆಸರನ್ನು ನೀಡಿರುವವರು ಅಮೆರಿಕನ್ನರು. ಈ ಪೂರ್ಣ ಚಂದ್ರಗ್ರಹಣವು ಆದ ಮೇಲೆ ಮುಂದೆ ಈ ರೀತಿ ಪೂರ್ಣ ಗ್ರಹಣ ನೋಡುವುದಕ್ಕೆ ಮೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಕಾಯಬೇಕು. ನಿಮಗೆ ನೆನಪಿದ್ದರೆ ಕಳೆದ ವರ್ಷ ಜುಲೈನಲ್ಲಿ ಕೂಡ ಚಂದ್ರಗ್ರಹಣ ಸಂಭವಿಸಿತ್ತು. ಏನಿದು ಸೂಪರ್ ಬ್ಲಡ್ ಮೂನ್? ಪೂರ್ಣ ಪ್ರಮಾಣದಲ್ಲಿ ಚಂದ್ರಗ್ರಹಣ ಅಂದರೆ ರವಿ ಹಾಗೂ ಚಂದ್ರನ ಮಧ್ಯೆ ಭೂಮಿ ಸಂಚರಿಸಿದಾಗ ಸೂರ್ಯನ ಬೆಳಕು ನೇರವಾಗಿ ಚಂದ್ರನ ಮೇಲೆ ಬೀಳುವುದನ್ನು ತಡೆಯುತ್ತದೆ. ಆಗ ಭೂಮಿಯ ವಾತಾವರಣದ ತುದಿಯಿಂದ ಬೆಳಕು ಸಾಗಿ ಚಂದ್ರನ ಮೇಲೆ ಬಿದ್ದು ಕೆಂಪಾಗಿ ಕಾಣುತ್ತದೆ. ಆದ್ದರಿಂದ ಅದನ್ನು ಸೂಪರ್ ಬ್ಲಡ್ ಮೂನ್ ಎನ್ನಲಾಗುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ರವಿ, ಭೂಮಿ ಹಾಗೂ ಚಂದ್ರ ಒಂದೇ ರೇಖೆಯಲ್ಲಿ ಇರುತ್ತವೆ. ಜೊತೆಗೆ ಪೌರ್ಣಮಿಯಂದು ಮಾತ್ರ ಚಂದ್ರಗ್ರಹಣ ಸಂಭವಿಸುತ್ತದೆ. Super Moon ಸಂದರ್ಭದಲ್ಲಿ ಮಾಮೂಲಿಗಿಂತ ಭೂಮಿಗೆ ಹತ್ತಿರದಲ್ಲಿರುವ ಚಂದ್ರ ಹೆಚ್ಚು ಪ್ರಕಾಶಮಾನವಾಗಿಯೂ ದೊಡ್ಡದಾಗಿಯೂ ಕಾಣುತ್ತದೆ. ಈ ಗ್ರಹಣ ಎಲ್ಲೆಲ್ಲಿ ಕಾಣುತ್ತದೆ? ಈ ಅಪರೂಪದ ಬಾಹ್ಯಾಕಾಶ ಕೌತುಕವು ಭಾರತ ಸೇರಿದಂತೆ ಏಷ್ಯಾದ ಬಹುತೇಕ ಭಾಗದಲ್ಲಿ ಗೋಚರಿಸುವುದಿಲ್ಲ. ಅಮೆರಿಕ, ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್, ಪಶ್ಚಿಮ ಯುರೋಪ್ ಹಾಗೂ ಆಫ್ರಿಕಾದ ಪಶ್ಚಿಮ ಭಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಪೂರ್ವ ಆಫ್ರಿಕಾ ಹಾಗೂ ಯುರೋಪ್ನ ಪೂರ್ವ ಭಾಗದ ಜನರು ಭಾಗಶಃ ಚಂದ್ರಗ್ರಹಣವನ್ನು ಮಾತ್ರ ನೋಡಬಹುದು. ಈ ಗ್ರಹಣದ ಸಮಯ ಏನು? ಸಂಪೂರ್ಣ ಚಂದ್ರಗ್ರಹಣವು ಭಾರತೀಯ ಕಾಲಮಾನದ ಪ್ರಕಾರ ಜನವರಿ ಇಪ್ಪತ್ತರಂದು ರಾತ್ರಿ ಹನ್ನೊಂದು ನಲವತ್ತೊಂದಕ್ಕೆ ಆರಂಭವಾದರೆ ಮರುದಿನ ಜನವರಿ ಇಪ್ಪತ್ತೊಂದರ ಬೆಳಗ್ಗೆ ಹತ್ತು ಹನ್ನೊಂದಕ್ಕೆ ಸಂಪೂರ್ಣವಾಗುತ್ತದೆ. ಪ್ರಮುಖ ವಿದ್ಯಮಾನ ಅರವತ್ತೆರಡು ನಿಮಿಷಗಳ ಕಾಲ ಸಂಭವಿಸಿದರೆ ಒಟ್ಟಾರೆ ಸಂಪೂರ್ಣ ಹಾಗೂ ಭಾಗಶಃ ಚಂದ್ರಗ್ರಹಣವು ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ಸಂಭವಿಸುತ್ತದೆ. ಚಂದ್ರಗ್ರಹಣ ರಾಶಿಚಕ್ರದ ಮೇಲೆ ಹೇಗೆ ಪ್ರಭಾವ ಬೀರುವುದು? ಹುಣ್ಣಿಮೆಯ ಸಮಯದಲ್ಲಿ ಎಲ್ಲವೂ ಉತ್ತಮ ರೀತಿಯಲ್ಲಿ ಇರುತ್ತವೆ. ವ್ಯಕ್ತಿಯ ಮಾನಸಿಕ ಚಿಂತನೆಗಳು, ಕೆಲಸ ಕಾರ್ಯಗಳು ಹಾಗೂ ಪರಿಸರದಲ್ಲಿ ನಡೆಯುವ ವಿದ್ಯಮಾನಗಳೆಲ್ಲವೂ ಉತ್ತಮವಾಗಿರುತ್ತವೆ. ಅದೇ ಅಮಾವಾಸ್ಯೆ ಹಾಗೂ ಚಂದ್ರಗ್ರಹಣದ ಸಮಯವು ಅನುಚಿತ ಸಮಯ ಎಂದು ಪರಿಗಣಿಸಲಾಗುವುದು. ಈ ಬಾರಿ ಚಂದ್ರಗ್ರಹಣವು ಎಲ್ಲ ರಾಶಿಚಕ್ರದ ಮೇಲೂ ಪ್ರಭಾವ ಬೀರುವುದು. ಇದರಿಂದ ಕೆಲವು ರಾಶಿಚಕ್ರದವರು ಭಾವನಾತ್ಮಕ ಅಸಮತೋಲನ ಹೆಚ್ಚಾಗುವುದು. ಕೆಲವರಿಗೆ ಅನಾರೋಗ್ಯ ಅಥವಾ ಅಸ್ವಸ್ಥತೆ ಹೆಚ್ಚಾಗಬಹುದು. ಯಾವುದೇ ಕೆಲಸ ಕಾರ್ಯಗಳು ಅಥವಾ ಶುಭಕರವಾದ ಕೆಲಸವನ್ನು ಕೈಗೊಳ್ಳಲು ಇದು ಉತ್ತಮವಾದ ಸಮಯವಾಗಿರುವುದಿಲ್ಲ ಎಂದು ಹೇಳಲಾಗುವುದು. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.